ನಿಮ್ಗೆ ಗೊತ್ತಿತ್ತು ಅವ್ರಿಗೆ ಎಲ್ಲ ಹೇಳ್ತಿದ್ರು ಹೊರಗಡೆ ಒಂದು ಲವ್ ಇದೆ, ಆದರೂ ಕೂಡ ಸಂಗೀತ ಜೊತೆ ಫ್ರೆಂಡ್ಶಿಪ್ಪು, ಆಮೇಲೆ ನಮೃತ ಜೊತೆ ಫ್ರೆಂಡ್ಶಿಪ್ಪು, ಈ ಥರ ಎಲ್ಲ ನಿಮ್ಮ ಕಿವಿಗೂ ಬಿದ್ದಿರುತ್ತೆ. ಹಿಂಗೆಲ್ಲ ಮಾತಾಡ್ತಾರೆ ಜನ ಹೊರಗೆ, ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಮಗ ಏನು ಅಂತ ಹೇಳಿ. ಅವರು ಹೊರಗೆ ಲವ್ ಇರೋದು ನಿಜಾನಾ?
ಏನಿಲ್ಲ.
ಅದನ್ನೇನಾದರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರಾ? ಅವ್ರ ಗರ್ಲ್ ಫ್ರೆಂಡ್ ಬಗ್ಗೆ ಏನಾದ್ರು ಗೊತ್ತಿತ್ತಾ? ಆ್ಯಂಡ್ ಸಂಗೀತ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನಮೃತನ ಬಗ್ಗೆ ಏನು ಹೇಳ್ತೀರಾ? ಆ್ಯಂಡ್ ಟ್ರೋಲ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದು ಬಿಗ್ ಬಾಸ್ ಅದಂದರೆ ಫ್ರೆಂಡ್ಸ್ ಆಗಿರ್ತಾರಲ್ಲ ಅಲ್ಲಿ, ಅದು ಬಿಗ್ ಬಾಸ್ ಮನೇಲಿ ಇರೋದು ಹಾಗೆ ತಾನೇ, ಎಲ್ಲ ಫ್ರೆಂಡ್ಸ್ ಆಗಿರಬೇಕು ಅಷ್ಟೇ. ಬಟ್ ಏನಿಲ್ಲ, ಅವನು ಹೊರಗಡೆ ಹೇಗಿದ್ದಾನೋ ಹಾಗೆ ಇದ್ದಾನೆ, ಎಲ್ಲ ಫ್ರೆಂಡ್ಸ್ ಥರನೇ ಇರ್ತಾನೆ ಅವನು ಹುಡುಗಿಯರ ಜೊತೆ. ಅದಕ್ಕೆ ಯಾರು ಏನೇ ಹೇಳಿದ್ರು ನಾನು ನಂಬೋದು ಇಲ್ಲ. ನನ್ನ ಮಗ ಏನು ಅಂತ ನನಗೆ ಗೊತ್ತು.
ಅಂದರೆ ನೀವೇ ಹುಡುಗಿ ಹುಡುಕ್ ಮದುವೆ ಮಾಡೋದು ಅಥವಾ ಅವರೇ ಏನಾದ್ರು ಹೇಳೋ?
ಓಕೆ, ಅವನೇ ಒಳ್ಳೆ ಹುಡುಗಿ ಹುಡ್ಕೊಂಬಂದರೆ ಒಳ್ಳೆ, ನಾನು ಓಕೆ ಓಕೆ ತೊಂದರೆ ಇಲ್ಲ.
ಓಕೆ, ಸೂಪರ್.
ನಾನೇ ಹುಡುಕ್ಬೇಕು ಅಂತಲೂ ಏನಿಲ್ಲ, ಹುಡುಕ್ಬೇಕು ಅಂತ ಆಸೆ ಇರುತ್ತೆ, ಬಟ್ ಹೇಗಿದ್ರು ಓಕೆ.
ಓಕೆ, ಈಗ ನಿಮ್ಮ
ಜೀವನ ಮಾಡೋದು ನನ್ನ ಮಗ, ನಾನಲ್ಲ. ನನ್ನ ಮಗನಿಗೆ ಒಳ್ಳೆ, ಅವಳು ಚೆನ್ನಾಗಿ ನೋಡ್ಕೋಬೇಕು, ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಷ್ಟೆ
ಓಕೆ, ನಿಮ್ಮ ಹಸ್ಬೆಂಡ್ಗೂ ಕೂಡ ಮಗ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋದು ಆಸೆ ಇತ್ತು.
ಆಸೆ
ಸೊ ಅದನ್ನು ನೋಡೋದಕ್ಕೆ ಇವತ್ತು ಅವರಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಅವರು ನೋಡಿರ್ತಾರೆ, ಆಶೀರ್ವಾದ ಇದ್ದೇ ಇರುತ್ತೆ ಅವ್ರದ್ದು.
ಅಷ್ಟು. ಹೌದು,
ಸೊ ಈಗ ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳೋದಾದರೆ ಏನಾಗಿತ್ತು, ಏನೇನಾಯಿತು, ಆ ಟೈಮ್ ಬಗ್ಗೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಆ ಟೈಮು ಸಿಚುವೇಶನ್ ಹೇಳಿದ್ರೆ ಕಷ್ಟ ಆಗುತ್ತೆ.
ಹಾಂ.
ಬಟ್ ಅವ್ರಿಗೆ ಎರಡೂ ಕಿಡ್ನಿ ಹೋಗಿತ್ತು ಅಲ್ಲ.
ಹ್ಞೂ ಹ್ಞೂ
ಎರಡನೇ ಕೊರೋನಾ ಬಂತಲ್ಲ, ಆಗ ಅವ್ರಿಗೆ ಕ್ರಿಯಾಟಿನ್ ಜಾಸ್ತಿಯಾಗಿ ಡಯಾಲಿಸಿಸ್ ಮಾಡಿಸ್ತಾಯಿದ್ವಿ.
ಹ್ಞೂ ಹ್ಞೂ
ಮತ್ತು ತುಂಬ ಏನಿಲ್ಲ, ಸಡನ್ನಾಗಿ ಜ್ವರ ಬರುತ್ತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀವಿ.
ಹ್ಞೂ
ಅದು ಹೇಳ್ದಾಗ ಏನು ಅಡ್ಮಿಟ್ ಮಾಡಿದಾಗ ಅವ್ರು ಹೇಳಿದ್ರು
ಹ್ಞೂ
ಕೊರೋನಾ ಇದಾಗಿದೆ ಅಂತ.
ಹ್ಞೂ
ಅದನ್ನು ಹೇಳೋದು ಹೇಗೆ ಅಂತಲೇ ಗೊತ್ತಾಗ್ತಿಲ್ಲ, ಬೇಜಾರಾಗ್ತಿದೆ.
ಹ್ಞೂ ಕೊರೋನಾನು ಅವ್ರಿಗೆ ಅಟ್ಯಾಕ್ ಆಗಿತ್ತಾ?
ಅಟ್ಯಾಕ್ ಆಗಿತ್ತು.
ಹ್ಞೂ
ಅಂದರೆ ಅವರು ಡಯಾಲಿಸಿಸ್ ಮಾಡಿಸ್ತಾ ಇದ್ರಲ್ವಾ, ಆಗ ಎಲ್ಲೋ ಇದಾಗಿದೆ, ಇನ್ಫೆಕ್ಟ್ ಆಗಿದೆ.
ಹ್ಞೂ ಹ್ಞೂ
ಅಂದರೆ ನಾನೇ ಕರ್ಕೊಂಡು, ಅವ್ನು ಬ್ಯಾಂಗ್ಳೂರಲ್ಲಿದ್ದ, ಸೀರಿಯಲ್ ಮಾಡ್ತಾಯಿದ್ದ ಅವನು ಒಂದು ರಾಜಿ ಅಂತ.
ಹ್ಞೂ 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 ಹ್ಞೂ
ಆವಾಗ ಇವನು ಬ್ಯಾಂಗ್ಳೂರಲ್ಲೇ ಇದ್ದ.
ಹ್ಞೂ
ಫಸ್ಟು ಸೆಕೆಂಡ್ ಬಂತಲ್ಲ ಆವಾಗ ಫಸ್ಟ್ ವೀಕಿಗೆ ಅವ್ರಿಗೆ ಇದಾಯಿತು.
ಹ್ಞೂ
ಅಲ್ಲೇ ಹಾಸ್ಪಿಟ್ಲಲ್ಲೇ ಡಯಾಲಿಸಿಸ್ ಮಾಡುವಾಗ ಅವ್ರಿಗೆ ಇದಾಗಿದೆ ಅನಿಸುತ್ತೆ. ಬಟ್ ಅಲ್ಲೇ ಭಾನವಿ ಹಾಸ್ಪಿಟಲ್ ಅಂತ ಅಲ್ಲಿ ಸೇರಿಸಿ ನಾನೇ ಎಲ್ಲ, ನಾನು ಮತ್ತು ನಮ್ಮ ತಂಗಿ ಮಕ್ಕಳು, ನಮ್ಮ ಫ್ಯಾಮಿಲಿ, ಆಮೇಲೆ ಅವ್ನ ಫ್ರೆಂಡ್ಸ್ ಎಲ್ಲ ಸೇರಿ ಸೇರಿಸ್ತೀವಿ ಅವ್ರನ್ನ ಕರ್ಕೊಂಡೋಗಿ.
ಹ್ಞೂ
ಇವನೆಲ್ಲ ಫೋನೆಲ್ಲ ಮಾಡ್ತಾನೆ. ಇವನಿಗೂ ಇದಾಗಿತ್ತು ಅವಾಗ, ಬಟ್ ನೆಗೆಟಿವ್ ಬಂತು, ನೆಗೆಟಿವ್ ಬಂದಿತ್ತು ಇವನಿಗೆ.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಲ್ಲೇ ಇರ್ತಾನೆ ಇವನು. ಇವನೇ ಎಲ್ಲ ಫೋನ್ ಮಾಡಿ ಎಲ್ಲ ನೀವು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತೆಲ್ಲ ಹೇಳ್ತಾನೆ, ಸೇರಿಸಿ ಅಂತ ಸೇರಿಸಿ. ಆಮೇಲೆ ಇವನು ಬರ್ತಾನೆ.
ಹ್ಞೂ
ಬಂದಾದಮೇಲೆ ಅಲ್ಲಿ ಅವನು ಇರ್ತಾನೆ, ನನ್ನ ಮನೆಗೆ ಕಳಿಸ್ತಾನೆ.
ಹ್ಞೂ
ಫಸ್ಟೇ ಅವ್ನಿಗೆ ಹೇಳಿರ್ತಾರೆ ಅವರು ಉಳಿಯಲ್ಲ ಅಂತ, ಅದನ್ನು ನನಗೆ ಹೇಳಲ್ಲ ಅವನು, ಹೇಳೇ ಇಲ್ಲ ನನಗೆ, ಹೇಳಲ್ಲ.
ಹ್ಞೂ ಹ್ಞೂ
5 ದಿನ ಆಗುತ್ತೆ, 5 ದಿನ ಅಷ್ಟೇ. ಅವನು ಹೋಗ್ತಾ ಇರ್ತಾನೆ, ಮಧ್ಯರಾತ್ರಿಯಲ್ಲೆಲ್ಲ ಹೋಗ್ತಾನೆ.
ಅವನೇ ಹೋಗಿ ಹೋಗಿ ನೋಡ್ಕೋತಾ ಇರ್ತಾನೆ. ಏನಕ್ಕೆ ಫೋನ್ ಬಂತಲ್ಲ, ಯಾಕೆ ಇಷ್ಟೊತ್ತಲ್ಲಿ ಹೋಗ್ತಿದ್ಯಾ ಅಂದರೆ, ನನ್ನ ಫ್ರೆಂಡ್ ಫೋನ್ ಮಾಡಿದ್ದಾನೆ, ಒಂದು ನಿಮಿಷ ಹೋಗಿದ್ದು ಬರ್ತೀನಿ ಅಂತ ಹೇಳ್ತಾನೆ. ಅವ್ನು ಹೋಗೋದು ಹಾಸ್ಪಿಟ್ಲಿಗೆ, ನನಗೆ ಹೇಳಲ್ಲ. ಅಷ್ಟೆಲ್ಲ ಕಷ್ಟಗಳನ್ನ ನೋಡಿದ್ದಾನೆ ಅವನು. ಅವ್ರ ತಂದೆ ಹೋಗಿ ಇವನೇ ಊಟ ಮನೆಯಿಂದನೇ ಊಟ ಕಳಿಸ್ತಾ ಇದ್ವಿ ಅವ್ರಿಗೆ. ಭಾನವಿ ಹಾಸ್ಪಿಟಲಲ್ಲಿ ಕೇಳ್ಕೊಂಡಿದ್ರು ಅವ್ರು ಅಲ್ಲೆಲ್ಲೂ ತಿನ್ನಲ್ಲ ಅಂತ. ಇವನೇ ಹೋಗಿ ಹೋಗಿ ನೋಡ್ಕೊಂಡು ಬರೋದು. ಅವ್ರಿಗೇನು ಬೇಕು ಊಟ ತಿಂಡಿ ಎಲ್ಲ ತೊಗೊಂಡೋಗಿ ಕೊಡ್ತಾನೆ. ಅವ್ರು ಆಗಲ್ಲ ಅಂತ ಆಲ್ರೆಡಿ ಹೇಳ್ಬಿಟ್ಟಿರ್ತಾರೆ. ಒಂದ್ಸರಿ ಮತ್ತೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳೋದು ಸೇಮ್ ಅಲ್ಲಿ ಹೇಳಿರ್ತಾನಲ್ಲ, ಸೇಮ್ ಇದೇನೇನೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.